ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ aliens ಕುರಿತಾದ ಎರಡನೇ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಅಂದರೆ ಕಳೆದ ಸಂಚಿಕೆಯಲ್ಲಿ ಏಲಿಯನ್ಸ್ಗಳು ಅಂದರೆ ಬಾಹ್ಯಾಕಾಶ ಜೀವಿಗಳು ನಮ್ಮ ಮಧ್ಯೆ ನಮ್ಮಂತೆಯೇ ಬದುಕುತ್ತಿರಬಹುದು ಎಂಬ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಅಧ್ಯಯನದ ಊಹೆಗಳ ಬಗ್ಗೆ ನೋಡಿದ್ವಿ. ಹೀಗೆ ಬಾಹ್ಯಾಕಾಶ ಜೀವಿಗಳ ಕುರಿತ ಸುಳಿವಿಗಾಗಿ ಪ್ರಪಂಚದಲ್ಲಿ ಈವರೆಗೂ ಅದೆಷ್ಟೋ ಶೋಧ ಕಾರ್ಯಗಳು ನಡೆದಿವೆ. ವಿಜ್ಞಾನಿಗಳು ತುಂಬ ದೊಡ್ಡ ಸರ್ಚ್ ಆಪರೇಷನ್ಗಳನ್ನ ಮಾಡಿದ್ದಾರೆ. ಅದರಲ್ಲಿ ಏಲಿಯನ್ಸ್ಗಳ ಕುರಿತಾದ ಈವರೆಗಿನ ಅತಿದೊಡ್ಡ ಶೋಧ ಕಾರ್ಯಗಳು ಯಾವುವು? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. aliens ಹುಡುಕಾಟದ ಕುರಿತ ಇತಿಹಾಸದಲ್ಲೇ ನಡೆದ ಅತ್ಯಂತ ದೊಡ್ಡ ಸರ್ಚ್ ಆಪರೇಷನ್ ಅಂದರೆ ಅದು ಬ್ರೇಕ್ ಥ್ರೂ ಲಿಸನ್ ಪ್ರಾಜೆಕ್ಟ್. 2015ರಲ್ಲಿ ಶುರುವಾದ ಈ ಮಿಷನ್ ಸುಮಾರು 9 ವರ್ಷಗಳಾದ ಮೇಲೆ ಅಂದರೆ 2023ರಲ್ಲಿ ತನ್ನ ಅಧ್ಯಯನದ ರಿಸಲ್ಟನ್ನು ಜನರ ಮುಂದಿಡ್ತು. ಹಾಗಾದರೆ ಈ ವಿಶಾಲ ಬ್ರಹ್ಮಾಂಡದಲ್ಲಿ ಯಾವುದಾದರೂ ಆಧುನಿಕ ಅಥವಾ ನಮ್ಮ ಥರದ ನಾಗರಿಕತೆ ಸಿಕ್ತಾ? ಮಾನವನ ಬುದ್ಧಿಶಕ್ತಿಯನ್ನು ಮೀರಿಸುವ ಬೇರೆ ಜೀವಂತ ಮತ್ತು ಬುದ್ಧಿವಂತ ಜೀವಿಗಳು ಈ ಬ್ರಹ್ಮಾಂಡದಲ್ಲಿ ಇದೆಯಾ? ಅಥವಾ ಈ 97 ಗ್ಯಾಲಕ್ಸಿಗಳ ಅನೇಕ ಅನೇಕ ಸೌರಮಂಡಲಗಳನ್ನು ಹುಡುಕಿದ ನಂತರವೂ ಕೂಡ ಇಡೀ ಸೌರಮಂಡಲದಲ್ಲಿ ನಾವಷ್ಟೇ ಜೀವಂತವಾಗಿರುವುದು ಅಂತ ಗೊತ್ತಾಯ್ತಾ? ಬನ್ನಿ ತಿಳಿಯೋಣ. 2015ರಲ್ಲಿ ಶುರುವಾದ ಈ ಮಿಷನಲ್ಲಿ 97 ಗ್ಯಾಲಕ್ಸಿಗಳ, ಬಿಲಿಯನ್ನಷ್ಟು ನಕ್ಷತ್ರಗಳ, ಟ್ರಿಲಿಯನ್ನಷ್ಟು ಗ್ರಹಗಳ, 6 ಮಿಲಿಯನ್ ರೇಡಿಯೋ ಸಿಗ್ನಲ್ಗಳ ಕುರಿತು ಅಧ್ಯಯನ ಮಾಡಲಾಯಿತು. ಕೇವಲ 9 ವರ್ಷಗಳಲ್ಲಿ ಇದು ಸಾಧ್ಯ ಆಗಿದ್ದು ಹೇಗೆ? ಸಂಪೂರ್ಣ ಬ್ರಹ್ಮಾಂಡದಲ್ಲಿ aliens ಇವೆಯಾ ಇಲ್ಲವಾ ಅನ್ನೋ ಪ್ರಶ್ನೆಗೆ ಭೂಮಿಯಲ್ಲೇ ಕುಳಿತ ನಮಗೆ ಉತ್ತರ ಸಿಗ್ತಾ ಇಲ್ವಾ? ಅಷ್ಟಕ್ಕೂ ಈ ಅಧ್ಯಯನ ತಂಡ ಬಳಸಿದ ಟೆಕ್ನಿಕ್ ಆದರೂ ಏನು? ಈ ಅಧ್ಯಯನ ಕೇವಲ ಏಲಿಯನ್ಸ್ಗಳ ಇರುವಿಕೆ ಮಾತ್ರವಲ್ಲ, ಇದರೊಂದಿಗೆ ನಮ್ಮ ಭೂಮಿಯ ಮೇಲೆ ಮೊಟ್ಟ ಮೊದಲ ಜೀವಿ ಹುಟ್ಟಿದ್ದು ಹೇಗೆ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ದೊರಕಿಸುವಂಥದ್ದಾಗಿತ್ತು. ಜೊತೆಗೆ ನಮ್ಮ ಭೂಮಿಗೆ ಎಲ್ಲೋ ಇರಬಹುದಾದ ಏಲಿಯನ್ಸ್ಗಳಿಂದ ಅಪಾಯ ಇದೆಯಾ ಅನ್ನೋ ಪ್ರಶ್ನೆಗೆ ಕೂಡ ಉತ್ತರ ಕೊಡುವಂಥದ್ದು. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡೋ ಮುಂಚೆ ಈ ಥರದ ಒಂದು ಸ್ಟಡಿನ ಮಾಡೋದಾದ್ರೂ ಹೇಗೆ, ಅದಕ್ಕೆ ವಿಜ್ಞಾನಿಗಳು ಬಳಸಿರುವ ಮೆಥಡ್ ಆದರೂ ಏನು ಅನ್ನೋದನ್ನು ಈಗ ನೋಡೋಣ. ಈ ಥರದ ಬಾಹ್ಯಾಕಾಶ ಜೀವಿಗಳ ಕುರಿತ ಅಥವಾ ಏಲಿಯನ್ಸ್ಗಳ ಕುರಿತ ಅಧ್ಯಯನ ಶುರುವಾಗಿದ್ದು 1960ನೇ ಇಸ್ವಿಯಲ್ಲಿ, ಅಂದರೆ 64 ವರ್ಷಗಳ ಹಿಂದೆ. 1960ರಲ್ಲಿ ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ಲೈಫ್ ಫಾರ್ಮ್ಸ್ ಅಂದರೆ ಅನ್ಯ ಗ್ರಹದಲ್ಲಿರಬಹುದಾದ ಜೀವ ಸಂಕುಲದ ಹುಡುಕಾಟದ ಅಭಿಯಾನಗಳು ಶುರುವಾದಾಗ ಅದಕ್ಕೆ ಎದುರಾದ ದೊಡ್ಡ ಸವಾಲೇನೆಂದ್ರೆ ಇದನ್ನು ಎಲ್ಲಿಂದ ಆರಂಭ ಮಾಡೋದು ಅಂತ. ಯಾಕೆಂದ್ರೆ ಮನೆಯ ಟೆರೇಸ್ ಮೇಲೆ ಹೋಗಿ ಟೆಲಿಸ್ಕೋಪ್ನಿಂದ ನಾವು ನಕ್ಷತ್ರಗಳು ನೋಡ್ತೀವಲ್ಲ, ಅಷ್ಟು ಸುಲಭದ್ದು ಖಂಡಿತ ಆಗಿರಲಿಲ್ಲ ಈ ಅಭಿಯಾನ. ಕಡೆಗೂ ಈ ಪ್ರಶ್ನೆಗೆ ಸಿಕ್ಕ ಉತ್ತರ ಏನಂದ್ರೆ, ಮೊದಲು ನಮ್ಮ ಭೂಮಿಯ ಹಾಗೆ ಸೂರ್ಯನ ಸುತ್ತ ವಾಸಿಸಲು ಯೋಗ್ಯವಾದ ಅಂದ್ರೆ ಹ್ಯಾಬಿಟೇಬಲ್ ಝೋನ್ನಲ್ಲಿರುವ ಇತರ ಎಕ್ಸೋ ಪ್ಲಾನೆಟ್ಗಳನ್ನು ಗುರುತಿಸುವುದು, ಅಂದ್ರೆ ಸಿಮಿಲರ್ ಟು ಭೂಮಿ. ಅದು ಹೇಗೆ ಅಂದ್ರೆ, ನಮ್ಮ ಭೂಮಿಗೆ ಸೂರ್ಯ ಇರುವ ಹಾಗೆ ಹೋಸ್ಟ್ ನಕ್ಷತ್ರ ಅಥವಾ ಸೂರ್ಯನ ಕಾರಣದಿಂದಾಗಿ ಆ ಗ್ರಹಗಳ ಮೇಲೆ ನೀರು ಅದರ ದ್ರವ ರೂಪದಲ್ಲಿ ಇರಬಹುದಾದಂಥ ವಲಯವನ್ನು ಗುರುತಿಸುವುದು. ಮುಂದಿನ ಸ್ಟೆಪ್ ಏನಂದ್ರೆ, ಆ ಎಕ್ಸೋ ಪ್ಲಾನೆಟ್ಗಳಲ್ಲಿ ಭೂಮಿಯ ಮೇಲಿನ ಜೀವ ಜಂತುಗಳಷ್ಟೇ ಉತ್ಪತ್ತಿ ಮಾಡಬಹುದಾದ ಜೈವಿಕ ಸಂಕೇತಗಳನ್ನು ಹುಡುಕುವುದು. ಉದಾಹರಣೆಗೆ, ಭೂಮಿಯ ಮೇಲೆ ಜೀವ ಸಂಕುಲ ಇದೆ ಎಂಬುದನ್ನು ಸಾಬೀತುಪಡಿಸುವ ಅತ್ಯಂತ ಪ್ರಾಥಮಿಕ ಮತ್ತು ಅತ್ಯಂತ ಹಳೆಯ ಒಂದು ಮೆಥಡ್ ಏನಂದ್ರೆ ಅದು ಒಂದು ರಾಸಾಯನಿಕ ಕಾಂಪೌಂಡ್. ಅದು ಏನಂದ್ರೆ ಅದು ಡಿಮಿಥೈಲ್ ಸಲ್ಫೈಡ್. ಭೂಮಿಯ ಮೇಲೆ ಈ ಡಿಮಿಥೈಲ್ ಸಲ್ಫೈಡ್ನ ಉತ್ಪತ್ತಿ ಕೇವಲ ಸಮುದ್ರ ಪಾಚಿ ಅಂದ್ರೆ ಮರೀನ್ ಅಲ್ಗಾ ತರಹದ ಫೈಟೋಪ್ಲಾಂಕ್ಟನ್ಗಳಿಂದ ಅಥವಾ ಸಮುದ್ರ ಕಳೆಗಳಿಂದ ಮಾತ್ರ ಸಾಧ್ಯ. ಯಾವುದೇ ವೋಲ್ಕ್ಯಾನಿಕ್ ಆಕ್ಟಿವಿಟಿಗಳಿಂದ ಇದರ ಉತ್ಪತ್ತಿ ಮಾಡಲು ಸಾಧ್ಯವಿಲ್ಲ. ಇದರರ್ಥ ಈ ಕಾಂಪೌಂಡ್ ಅಥವಾ ಇದೇ ರೀತಿಯ ಮತ್ತಷ್ಟು ಕಾಂಪೌಂಡ್ಗಳು ಅಂದ್ರೆ ರಾಸಾಯನಿಕ ಮಿಶ್ರಣಗಳು ಯಾವ ಗ್ರಹದ ಮೇಲೆ ಸಿಗುತ್ತದೋ ಅಲ್ಲಿ aliens ಅಥವಾ ಬಾಹ್ಯಾಕಾಶ ಜೀವಿಯ ಅಸ್ತಿತ್ವದ ಹುಡುಕಾಟವನ್ನು ಶುರು ಮಾಡಬಹುದು ಅಂತ ವಿಜ್ಞಾನಿಗಳು ನಿರ್ಧರಿಸಿದರು. ಆದರೆ ಈ ನಿರ್ಧಾರದ ಹೊರತಾಗಿಯೂ ಏಲಿಯನ್ಸ್ನ ಹುಡುಕುವುದು ಅಷ್ಟೊಂದು ಸುಲಭ ಆಗಿರಲಿಲ್ಲ. 1960ರಲ್ಲಿ ಈ ಸಂಶೋಧನೆ ಆರಂಭಗೊಂಡರೂ ಇದು ಕಾರ್ಯರೂಪಕ್ಕೆ ಬಂದದ್ದು 40 ವರ್ಷಗಳ ನಂತರ, ಅಂದ್ರೆ 2000ನೇ ದಶಕದಲ್ಲಿ. ಆಗ ಅಮೆರಿಕದ ನಾಸಾ ಅಂದ್ರೆ ನ್ಯಾಷನಲ್ ಏರೋನಾಟಿಕ್ಸ್ ಮತ್ತು space ಅಡ್ಮಿನಿಸ್ಟ್ರೇಷನ್ ಹಾಗೂ ಯುರೋಪ್ನ ESA ಅಂದ್ರೆ ಯುರೋಪಿಯನ್ space ಏಜೆನ್ಸಿ ಈ ಸಂಶೋಧನೆಗೆ ಮೂರು ದೊಡ್ಡ ಬಾಹ್ಯಾಕಾಶ ಮಿಷನ್ಗಳನ್ನು ಹಮ್ಮಿಕೊಂಡವು. ಅವು ಯಾವುವು ಅಂದ್ರೆ 2006 ಡಿಸೆಂಬರ್ 27ರಂದು ಉಡಾವಣೆಗೊಂಡ ಸಿರಾಟ್ ಸ್ಯಾಟಲೈಟ್, 2009 ಡಿಸೆಂಬರ್ 7ರಂದು ಉಡಾವಣೆಗೊಂಡ ಕೆಪ್ಲರ್ ಸ್ಯಾಟಲೈಟ್ ಮತ್ತು 2013 ಡಿಸೆಂಬರ್ 19ರಂದು ಉಡಾವಣೆಗೊಂಡ GAIA satellite. ಈ ಉಪಗ್ರಹಗಳಿಂದ ಮಾನವ ಕುಲದ ಅತ್ಯಂತ ದೊಡ್ಡ ಹುಡುಕಾಟ ಶುರುವಾಯಿತು. ಈ ಉಪಗ್ರಹಗಳು ಸುಮಾರು 5573 ಎಕ್ಸೋ ಪ್ಲಾನೆಟ್ಗಳನ್ನ ಗುರುತಿಸಿದವು, ಅಂದ್ರೆ ಭೂಮಿಯ ಥರ ಇರುವಂಥ ಪ್ಲಾನೆಟ್ಗಳನ್ನ. ಇವುಗಳಲ್ಲಿ ಸುಮಾರು 63 ಪ್ಲಾನೆಟ್ಗಳು ಸಂಭಾವ್ಯ ಮಾನವ ರೀತಿಯ ಅಥವಾ ಬಾಹ್ಯಾಕಾಶ ಜೀವಿಗಳ ವಾಸಯೋಗ್ಯ ಎಕ್ಸೋ ಪ್ಲಾನೆಟ್ಗಳಿಂದ ಗುರುತಿಸಲಾಯಿತು. ಆದರೆ ಕೊನೆಗೆ ಏನಾಯಿತು? ಕೊನೆಗೆ ಏನೂ ಆಗಲಿಲ್ಲ. ಯಾಕೆಂದ್ರೆ ಈ ಯಾವುದೇ ಗ್ರಹಗಳಲ್ಲಿ ಜೀವ ಅಥವಾ ಜೀವನದ ಯಾವುದೇ ಸುಳಿವು ಸಿಗಲಿಲ್ಲ. ಅದಾದ ನಂತರ 10 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಯಾವುದೇ ಬ್ರೇಕ್ ಥ್ರೂಗಳು, ಯಾವುದೇ ದೊಡ್ಡ ಬೆಳವಣಿಗೆಗಳು ನಡೀಲಿಲ್ಲ. ಇನ್ನೇನು, ಎಲ್ಲ ಖಗೋಳ ಭೌತ ವಿಜ್ಞಾನಿಗಳು ತಮ್ಮ ಸೋಲನ್ನು ಒಪ್ಪಿಕೊಂಡ್ರು ಅನ್ನುವಾಗಲೇ ಮತ್ತೊಂದು ಮಹತ್ವದ ಬೆಳವಣಿಗೆ ಈ ಕ್ಷೇತ್ರದಲ್ಲಿ ನಡೆಯುತ್ತೆ. 7 ತಿಂಗಳ ಹಿಂದೆ ಅಂದರೆ ಡಿಸೆಂಬರ್ 2023ರಲ್ಲಿ 2009ರಲ್ಲಿ ಉಡಾವಣೆಗೊಂಡ ಕೆಪ್ಲರ್ ಸ್ಯಾಟಲೈಟ್ ಪತ್ತೆ ಹಚ್ಚಿದ ಎಕ್ಸೋ ಪ್ಲಾನೆಟ್ ಒಂದರಲ್ಲಿ ಡಿಮಿಥೈಲ್ ಸಲ್ಫೈಡ್ ಸಿಕ್ಕಿರೋ ಬಗ್ಗೆ ಒಂದು ಪೇಪರ್ ಪಬ್ಲಿಷ್ ಆಗುತ್ತೆ.
ಇದು ಇಡೀ ಪ್ರಾಜೆಕ್ಟ್ನಲ್ಲಿ ಅತ್ಯಂತ ದೊಡ್ಡ ಗೇಮ್ ಚೇಂಜರ್ ಬೆಳವಣಿಗೆ ಆಗಿತ್ತು. ಡಿಮಿಥೈಲ್ ಸಲ್ಫೈಡ್ ಯಾಕೆ ಮಹತ್ವದ್ದು ಅನ್ನೋದನ್ನು ನಾವು ಈಗಾಗಲೇ ನೋಡಿದ್ವಿ. ನಾಸಾ ವಿಜ್ಞಾನಿಗಳು ಜೈವಿಕ ಸಂಕೇತಗಳ ಆಧಾರದಲ್ಲಿ ಎಕ್ಸೋ ಪ್ಲಾನೆಟ್ಗಳನ್ನು ಸ್ಟಡಿ ಮಾಡ್ತಿದ್ದಾಗ ದೊರೆತ ಈ ಎಕ್ಸೋ ಪ್ಲಾನೆಟ್ನ ಹೆಸರು K218b. ಈ ಎಕ್ಸೋ ಪ್ಲಾನೆಟ್ನ ವಾತಾವರಣ ಬಹುತೇಕ ಭೂಮಿಯನ್ನೇ ಹೋಲ್ತಾ ಇತ್ತು. ಅಲ್ಲಿನ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್, ಮಿಥೇನ್ ಥರದ ಸಾಧಾರಣ ಮಾಲಿಕ್ಯೂಲ್ಗಳಿಂದ ತುಂಬಿದ್ದ ಗ್ಯಾಸ್ಗಳಿದ್ದವು. ಆದರೆ ಅಲ್ಲಿಂದ ಬಂದ ಡಾಟಾನ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಿದಾಗ ಗೊತ್ತಾಗಿದ್ದೇನೆಂದರೆ ಅಲ್ಲಿ ಒಂದಷ್ಟು ಪ್ರಮಾಣದಲ್ಲಿ ಡಿಮಿಥೈಲ್ ಸಲ್ಫೈಡ್ ಇರೋದು ಕೂಡ ಕಂಡುಬಂತು. ಹಾಗಾದರೆ ಈ ಡಿಮಿಥೈಲ್ ಸಲ್ಫೈಡ್ K218b ಎಕ್ಸೋ ಪ್ಲಾನೆಟ್ನಲ್ಲಿ ಸಿಕ್ಕದ್ದು 100% ಅಲ್ಲಿ ಏಲಿಯನ್ಸ್ ಲೈಫ್ ಇರೋದು ನಿಜ ಅಂತ ಹೇಳಕ್ಕಾಗುತ್ತಾ? ಎಸ್, ಖಂಡಿತ ಹೌದು. ಈ ರಿಸರ್ಚ್ ಪೇಪರ್ನಲ್ಲಿ ಈ DMS ಅಂದರೆ ಡಿಮಿಥೈಲ್ ಸಲ್ಫೈಡ್ ಯಾವುದೇ ಅಜೈವಿಕ ಕ್ರಿಯೆ ಅಂದರೆ ನಾನ್ ಬಯಾಲಜಿಕಲ್ ಪ್ರೊಸೆಸ್ನಿಂದ ಉತ್ಪತ್ತಿಯಾಗುವುದು ಅಸಾಧ್ಯ ಅಂತ ಹೇಳಲಾಗಿದೆ. ಆದರೆ ಭೂಮಿಯ ಮೇಲೆ ಇದನ್ನು ಕೃತಕವಾಗಿ ಲ್ಯಾಬ್ನಲ್ಲಿ ತಯಾರಿಸಬಹುದು. ಹೈಡ್ರೋಜನ್ ಸಲ್ಫೈಡ್ ಮತ್ತು ಮೆಥನಾಲ್ಗಳನ್ನು 380 ಡಿಗ್ರಿಗಳಲ್ಲಿ ರಿಯಾಕ್ಟ್ ಮಾಡಿದರೆ ಸಾಕು, ಈ DMS ಅಂದರೆ ಡಿಮಿಥೈಲ್ ಸಲ್ಫೈಡ್ ರೆಡಿ ಆಗುತ್ತೆ. ಹೀಗಾಗಿ ಈ K218b ಅನ್ನೋ ಎಕ್ಸೋ ಪ್ಲಾನೆಟ್ನಲ್ಲಿ ಕೂಡ ಇದೇ ವಾತಾವರಣ ಇದ್ದು DMS ಅಂದರೆ ಡಿಮಿಥೈಲ್ ಸಲ್ಫೈಡ್ ನೈಸರ್ಗಿಕವಾಗಿಯೇ ಅಂದರೆ ಹೈಡ್ರೋಜನ್ ಸಲ್ಫೈಡ್ ಮತ್ತು ಮಿಥೆನಾಲ್ಗಳ ಮೂಲಕ ಯಾವುದೇ ಜೀವಿಗಳಿಲ್ಲದೆ ಅಲ್ಲಿ ಪ್ರೊಡ್ಯೂಸ್ ಆಗ್ತಿರಬಹುದು ಅಲ್ವಾ? ಈ ಪ್ರಶ್ನೆ ವಿಜ್ಞಾನಿಗಳನ್ನ ಕಾಡಿತ್ತು. ಅಂದರೆ K218b ಅನ್ನೋ ಪ್ಲಾನೆಟ್ನಲ್ಲಿ ಹೈಡ್ರೋಜನ್ ಸಲ್ಫೈಡ್ ಮತ್ತು ಮೆಥನಾಲ್ ಇಲ್ಲ ಅಂತ ಪ್ರೂವ್ ಆಗೋವರೆಗೂ ಕೂಡ ಅಲ್ಲಿ ಯಾವುದೇ ಜೀವಿಗಳ ಅಸ್ತಿತ್ವ ಇದೆ ಅಂತ ಹೇಳೋದು ಸಾಧ್ಯ ಇಲ್ಲ. ಇದನ್ನು ಪ್ರೂವ್ ಮಾಡಲು ವಿಜ್ಞಾನಿಗಳ ಬಳಿ ಬೇರೆ ಯಾವುದೇ ದಾರಿ ಇರಲಿಲ್ಲ. ಹೀಗಾಗಿ ಈ ಕಾರಣಕ್ಕೆ ವಿಜ್ಞಾನಿಗಳು ಯಾವುದೇ ಒಂದು ಸಣ್ಣ ಸಂಶಯ ಕೂಡ ಇರಬಾರ್ದು ಅಂತ ಬೇರೆ ಪರ್ಯಾಯ ಮಾರ್ಗಗಳ ಹುಡುಕಾಟವನ್ನು ಶುರು ಮಾಡಿದ್ರು. ಆಗ ಏಲಿಯನ್ಸ್ ಲೈಫ್ಗಳ ಕುರಿತ ಅಂದ್ರೆ ಬಾಹ್ಯಾಕಾಶ ಜೀವಿಗಳ ಅಸ್ತಿತ್ವ ಹುಡುಕೋಕೆ ವಿಜ್ಞಾನಿಗಳು ಕಂಡುಕೊಂಡ ಎರಡನೇ ಮಾರ್ಗ ಏನಂದ್ರೆ ಅದು ಟೆಕ್ನೋ ಸಿಗ್ನೇಚರ್ಸ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಅಭಿವೃದ್ಧಿ ಹೊಂದಿದ ನಾಗರಿಕತೆ ಸಂಪರ್ಕ ಸಂವಹನಕ್ಕಾಗಿ ತಂತ್ರಜ್ಞಾನದ ಮೊರೆ ಹೋಗುತ್ತೆ. ನಮ್ಮ ಕಮ್ಯುನಿಕೇಷನ್ technology ಗಳಾದ FM radio, TV, mobile phone, ಸ್ಯಾಟಲೈಟ್ಗಳು ಹೇಗೆ ರೇಡಿಯೋ ಸಿಗ್ನಲ್ಗಳನ್ನು ಹೊರಸೂಸುತ್ತವೆಯೋ ಹಾಗೆಯೇ ಮತ್ತೊಂದು ಗ್ರಹದ ಬಾಹ್ಯಾಕಾಶ ಜೀವಿಗಳಿದ್ರೆ ಅವರ technology ಕೂಡ ಇದೇ ಥರದ ರೇಡಿಯೋ ಸಿಗ್ನಲ್ಗಳನ್ನು ಹೊರಸೂಸಬೇಕು. ಈ ಸಿಗ್ನಲ್ಗಳನ್ನು ಪತ್ತೆ ಹಚ್ಚುವ ವಿಧಾನವೇ ಟೆಕ್ನೋ ಸಿಗ್ನೇಚರ್ಸ್. ಅಂದ್ರೆ ಈ ಟೆಕ್ನೋ ಸಿಗ್ನೇಚರ್ಸ್ ಸಿಗ್ನಲ್ ಸಿಕ್ಕಲ್ಲಿ ಅದು ಮುಂದುವರಿದ ಬುದ್ಧಿಮತ್ತೆಯ ಅಂದ್ರೆ ಅಡ್ವಾನ್ಸ್ಡ್ ಇಂಟೆಲಿಜೆನ್ಸ್ ಸಂಕೇತ ಆಗಿರುತ್ತೆ. ಅದಕ್ಕಾಗಿ 2015ರಲ್ಲಿ ಈ ಟೆಕ್ನೋ ಸಿಗ್ನೇಚರ್ಗಳನ್ನು ಪತ್ತೆ ಹಚ್ಚಲು ಪ್ರಸಿದ್ಧ ಖಗೋಳ ಭೌತ ವಿಜ್ಞಾನಿಗಳಾದ ಫ್ರಾಂಕ್ ಡ್ರೇಕ್, ಸ್ಟೀಫನ್ ಹಾಕಿಂಗ್ ಮತ್ತು ಯೂರಿ ಮಿಲ್ನರ್ನಂಥ ಘಟಾನುಘಟಿ ವಿಜ್ಞಾನಿಗಳು ಶುರು ಮಾಡಿದ್ದೆ ಮನುಷ್ಯನ ಮತ್ತೊಂದು ಅತ್ಯಂತ ದೊಡ್ಡ ಹುಡುಕಾಟ. ಅದುವೇ 2015ರಲ್ಲಿ ಆರಂಭಗೊಂಡ ಈ ವಿಡಿಯೋದ ಆರಂಭದಲ್ಲಿ ಹೇಳಿದ ಬ್ರೇಕ್ ಥ್ರೂ ಲಿಸನ್ ಪ್ರಾಜೆಕ್ಟ್.
ಈ ಪ್ರಾಜೆಕ್ಟ್ನ ಅಡಿಯಲ್ಲಿ ಅವರು ಶೋಧನೆ ಶುರು ಮಾಡಿದ್ದು ನಮ್ಮ ಸೌರಮಂಡಲದ ಮಿಲ್ಕಿ ವೇ ಗ್ಯಾಲಕ್ಸಿಯ ಮೂಲಕ. ಈ ಗ್ಯಾಲಕ್ಸಿಯ ಕೇಂದ್ರದಲ್ಲಿರುವ 1700 ನಕ್ಷತ್ರಗಳ ಸುತ್ತಲಿರುವ ಗ್ರಹಗಳ ಮೇಲೆ ಈ ಟೆಕ್ನೋ ಸಿಗ್ನೇಚರ್ಗಳ ಹುಡುಕಾಟ ನಡೆಸಿದ್ರು. ಬೇರೆ ಎಲ್ಲಿ ಇರುತ್ತೋ ಇರಲ್ವೋ, ಆದರೆ ಮಿಲ್ಕಿ ವೇ ಗ್ಯಾಲಕ್ಸಿಯ ಕೇಂದ್ರ ಭಾಗದಲ್ಲಿ ಅಂದರೆ ಸೆಂಟರ್ನಲ್ಲಿ ಇಂಟೆಲಿಜೆಂಟ್ technology ಖಂಡಿತವಾಗಿಯೂ ಇದ್ದೇ ಇರುತ್ತೆ ಅನ್ನೋದು ವಿಜ್ಞಾನಿಗಳ ಊಹೆ ಆಗಿತ್ತು. ಇದಕ್ಕೆ ಇವರು ಭೂಮಿಯ ಉದಾಹರಣೆ ಮೂಲಕ ಕೊಟ್ಟ ಕಾರಣ ಹೀಗಿತ್ತು. ಸೂರ್ಯ ಮತ್ತು ಭೂಮಿಯ ಸೃಷ್ಟಿಯಾದ 4.6 ಬಿಲಿಯನ್ ವರ್ಷಗಳ ನಂತರ ಭೂಮಿಯ ಮೇಲೆ ಮನುಷ್ಯನ ಉಗಮ ಆಯಿತು. ಇದಾದ 3 ಲಕ್ಷ ವರ್ಷಗಳ ನಂತರ ನಾವು space ನಲ್ಲಿ ಟೆಕ್ನೋ ಸಿಗ್ನೇಚರ್ ಕಳಿಸುವ ತಂತ್ರಜ್ಞಾನವನ್ನು ಕಂಡುಕೊಂಡ್ವಿ. ನಾವು ಟೆಕ್ನೋ ಸಿಗ್ನೇಚರ್ಸ್ ಕಳಿಸುವುದಕ್ಕೆ ಶುರು ಮಾಡುವ ಹೊತ್ತಿಗೆ ಸೂರ್ಯನ ಅರ್ಧದಷ್ಟು ಆಯಸ್ಸು ಮುಗಿದಿತ್ತು. ಇದರರ್ಥ ಸ್ಟಾರ್ ಹಳೆಯದಾದಷ್ಟು ಅದರ ಸುತ್ತಲಿರುವ ಗ್ರಹಗಳಲ್ಲಿ ಇಂಟೆಲಿಜೆಂಟ್ ಲೈಫ್ ಸಿಗುವ ಅವಕಾಶಗಳು ಹೆಚ್ಚು. ಜೊತೆಗೆ ಯಾವುದೇ ಗ್ಯಾಲಕ್ಸಿಗಳಲ್ಲಿ ಅತ್ಯಂತ ಹಳೆಯ ಸ್ಟಾರ್ ಸಿಗುವುದು ಅದರ ಕೇಂದ್ರ ಭಾಗದಲ್ಲಿ. ಹೀಗಾಗಿ ವಿಜ್ಞಾನಿಗಳು ಮಿಲ್ಕಿ ವೇ ಗ್ಯಾಲಕ್ಸಿಯ ಸೆಂಟರ್ನಲ್ಲಿರುವ ಅಂದರೆ ಕೇಂದ್ರ ಭಾಗದಲ್ಲಿರುವ ಸ್ಟಾರ್ಗಳ ಸುತ್ತಲಿರುವ ಗ್ರಹಗಳನ್ನು ಆರಿಸಿದರು. ಆದರೆ ಇವುಗಳಿಂದ ಬರುವ ರೇಡಿಯೋ ಸಿಗ್ನಲ್ಗಳನ್ನು ಸ್ಟಡಿ ಮಾಡುವಾಗ ಅಲ್ಲಿ ಬೇರೆ ನಕ್ಷತ್ರಗಳ ಅಥವಾ ಬ್ಲ್ಯಾಕ್ ಹೋಲ್ ಸಿಗ್ನಲ್ಗಳ ಮಧ್ಯೆ alien ಸಿಗ್ನಲ್ಗಳಿದ್ದರೆ ಈ ಸಿಗ್ನಲ್ಗಳ ಮಧ್ಯೆ ವ್ಯತ್ಯಾಸ ಮಾಡುವುದು ಹೇಗೆ ಅನ್ನೋ ಸವಾಲು ವಿಜ್ಞಾನಿಗಳಿಗೆ ಎದುರಾಯಿತು. ಅದಕ್ಕಾಗಿ ವಿಜ್ಞಾನಿಗಳು ಮೊದಲು ಸ್ಟಡಿ ಮಾಡಿದ್ದು ಏನಂದ್ರೆ ಸ್ಟಾರ್ಸ್ ಮತ್ತು ಬ್ಲ್ಯಾಕ್ ಹೋಲ್ನ ಸಿಗ್ನಲ್ಗಳು ಯಾವ ಫ್ರೀಕ್ವೆನ್ಸಿಯಲ್ಲಿರುತ್ತೆ ಮತ್ತು ಈ ಫ್ರೀಕ್ವೆನ್ಸಿನ ಹೊರತುಪಡಿಸಿ ಬರುವ ಬೇರೆ ಫ್ರೀಕ್ವೆನ್ಸಿ ಸಿಗ್ನಲ್ಗಳನ್ನು ವಿಜ್ಞಾನಿಗಳು ಹುಡುಕಿದ್ರು. ಹಾಗಾದ್ರೆ ವಿಜ್ಞಾನಿಗಳು ಹುಡುಕುತ್ತಿದ್ದ ಆ ಸಿಗ್ನಲ್ಗಳು ಅವರಿಗೆ ಸಿಕ್ವಾ? aliens ನಾಗರಿಕತೆ ಬಗ್ಗೆ ಏನಾದರೂ ಸುಳಿವು ಸಿಕ್ತಾ? ಹೌದು, ವಿಜ್ಞಾನಿಗಳಿಗೆ ಯಾವುದೇ ನೈಸರ್ಗಿಕ ಕ್ರಿಯೆಯಿಂದ ಆಗದ ಬೇರೆ ಫ್ರೀಕ್ವೆನ್ಸಿಯ 11 ಸಿಗ್ನಲ್ಗಳು ವಿಜ್ಞಾನಿಗಳ ಗಮನಕ್ಕೆ ಬಂದವು. ಆದರೆ ಈವರೆಗೂ ಆ ಸಿಗ್ನಲ್ಗಳಲ್ಲಿ ಯಾವ ಸಿಗ್ನಲ್ ಕೂಡ ಮುಂದುವರಿದ ಒಂದು ನಾಗರಿಕತೆಯಿಂದ ಅಥವಾ ಬೇರೆ ಜೀವ ಸಂಕುಲದಿಂದ ಬಂದಿದೆ ಅಂತ ಹೇಳೋಕೆ ಯಾವುದೇ ಸ್ಪಷ್ಟ ಸಾಕ್ಷ್ಯಾಧಾರಗಳು ದೊರಕಿಲ್ಲ. ಅಂದರೆ ಇಷ್ಟೆಲ್ಲ ಮಾಡಿದ ಮೇಲೆ ಕೂಡ ಎಲ್ಲಿಂದ ಶುರು ಮಾಡಿದೋ ಮತ್ತೆ ಅಲ್ಲೇ ಬಂದು ನಿಲ್ಲೋ ಹಾಗಾಯಿತು. ಸೊ ತಪ್ಪಾಗಿದ್ದೆಲ್ಲಿ ಅನ್ನೋದಕ್ಕಿಂತ ವಿಜ್ಞಾನಿಗಳು ಈಗ ಈ ಸಂಶೋಧನೆಯನ್ನ ಮತ್ತೊಂದು ಹೊಸ ದಾರಿಯಲ್ಲಿ ಮಾಡಬೇಕಿತ್ತು, ಹುಡುಕಬೇಕಿತ್ತು. ಹಾಗಾದರೆ ತಪ್ಪಾಗಿದ್ದೆಲ್ಲಿ? ಬನ್ನಿ ನೋಡೋಣ. ಅಸಲಿಗೆ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ ಮಿಲಿಯನ್ ಗಟ್ಟಲೆ ಸ್ಟಾರ್ಗಳಿದ್ರೂ ಕೂಡ ಈ ವಿಜ್ಞಾನಿಗಳು ಆರಿಸಿಕೊಂಡದ್ದು ಕೇವಲ 1700 ಸ್ಟಾರ್ಗಳ ಸುತ್ತಮುತ್ತ ಇರುವಂಥ ಗ್ರಹಗಳನ್ನು ಮಾತ್ರ, ಅಂದರೆ 1%ಕ್ಕಿಂತಲೂ ಕಡಿಮೆ. ಹೀಗಾಗಿ ಎಷ್ಟೋ ರೇಡಿಯೋ ಸಿಗ್ನಲ್ಗಳು ಮಿಸ್ ಆಗಿರಲೂಬಹುದು. ಹೀಗಾಗಿ ವಿಜ್ಞಾನಿಗಳು ಈಗ ಮತ್ತೊಂದು ರೂಟನ್ನು ತೆಗೆದುಕೊಂಡ್ರು. ಅವ್ರು ಏನು ಮಾಡಿದ್ರು ಅಂದರೆ ಕೇವಲ ಮಿಲ್ಕಿ ವೇ ಗ್ಯಾಲಕ್ಸಿ ಮೇಲೆ ತಮ್ಮ ಗಮನ ಕೇಂದ್ರೀಕರಿಸದೆ ಅದನ್ನು ಬಿಟ್ಟು ನಮ್ಮ ಸುತ್ತ ಇರುವ ಬೇರೆ ಗ್ಯಾಲಕ್ಸಿಗಳ ಟೆಕ್ನೋ ಸಿಗ್ನೇಚರ್ಗಳ ಹುಡುಕಾಟವನ್ನು ಶುರು ಮಾಡಿದ್ರು. ಅಂದ್ರೆ ಇದರಿಂದ ಟ್ರಿಲಿಯನ್ ಅಷ್ಟು ಸ್ಟಾರ್ಗಳನ್ನು ಅಧ್ಯಯನ ಮಾಡಬೇಕಾಗಿತ್ತು.
ಮಿಲ್ಕಿ ವೇ ಗ್ಯಾಲಕ್ಸಿಯ ಸುತ್ತಲಿರುವ ಬೇರೆ ಗ್ಯಾಲಕ್ಸಿಗಳನ್ನು ಆಯ್ಕೆ ಮಾಡಿ ಅಮೆರಿಕದಲ್ಲಿರುವ ಗ್ರೀನ್ ಬ್ಯಾಂಕ್ ಟೆಲಿಸ್ಕೋಪಿನ ಮೂಲಕ ಈ ಗ್ಯಾಲಕ್ಸಿಗಳಿಂದ ಬರುವ ಸುಮಾರು 1440 TBಯಷ್ಟು ರೇಡಿಯೋ ಸಿಗ್ನಲ್ಗಳನ್ನು ಕಲೆ ಹಾಕಲಾಯಿತು. ಇಷ್ಟೊಂದು ಡಾಟಾ ಸ್ಟೋರ್ ಮಾಡಲು 128 GBಯ 11,200 ಪೆನ್ ಡ್ರೈವ್ಗಳು ಬೇಕಾಗುತ್ತೆ. ಹಾಗಾಗಿ ಅದನ್ನು ಬರೀ ಪ್ರೊಸೆಸ್ ಮಾಡಲು 4 ವರ್ಷ ಬೇಕಾಗುತ್ತೆ. ಅದಕ್ಕಾಗಿ ವಿಜ್ಞಾನಿಗಳು ಈ ಸಿಗ್ನಲ್ಗಳು ಅಂದರೆ ಸಂಕೇತಗಳಲ್ಲಿ ಗ್ರಹಗಳಿಂದ ಬರುವ ಸಿಗ್ನಲ್ಗಳು ಯಾವುವು ಎಂಬುದನ್ನು ಪತ್ತೆ ಹಚ್ಚಿದ್ರು. ಸಾಮಾನ್ಯವಾಗಿ ಗ್ರಹಗಳು ನಕ್ಷತ್ರದ ಸುತ್ತ ಸುತ್ತುತ್ತವೆ. ಆದ್ದರಿಂದ ಈ ಸಿಗ್ನಲ್ಗಳ ಫ್ರೀಕ್ವೆನ್ಸಿ ಡಾಪ್ಲರ್ ಶಿಫ್ಟ್ ಎಫೆಕ್ಟ್ನಿಂದಾಗಿ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಈ ಡಾಪ್ಲರ್ ಶಿಫ್ಟ್ ಎಫೆಕ್ಟ್ ಬಳಸಿದ ನಂತರ ಬೇರೆ ಗ್ರಹಗಳಿಂದ ಬಂದ ಸಿಗ್ನಲ್ಗಳ ಸಂಖ್ಯೆ 6 ಮಿಲಿಯನ್ನಷ್ಟಿತ್ತು. ಅಂದರೆ 97 ಗ್ಯಾಲಕ್ಸಿಗಳಿಂದ ನಮ್ಮದೇ ತರಹದ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬರುತ್ತಿರುವ ರೇಡಿಯೋ ಸಿಗ್ನಲ್ಗಳ ಸಂಖ್ಯೆ 6 ಮಿಲಿಯನ್ ಆಗಿತ್ತು. ಆದರೆ ಈ ಟೆಲಿಸ್ಕೋಪ್ ಭೂಮಿ ಮೇಲೆ ಇದ್ದುದರಿಂದ ಅದು ನಮ್ಮದೇ ಸ್ಯಾಟಲೈಟ್ಗಳಿಂದ ಬಂದ ರೇಡಿಯೋ ಸಿಗ್ನಲ್ಗಳನ್ನು ಕೂಡ ಕಲೆ ಹಾಕಿರುತ್ತೆ. ಹೀಗಾಗಿ ಈ ಸ್ಯಾಟಲೈಟ್ಗಳ ರೇಡಿಯೋ ಸಿಗ್ನಲ್ಗಳನ್ನು ಬೇರೆ ಬೇರೆ ವಿಧಾನಗಳಿಂದ ಪ್ರತ್ಯೇಕ ಮಾಡಿದಾಗ ಉಳಿದ ಸಿಗ್ನಲ್ಗಳ ಸಂಖ್ಯೆ 1519. ಈ ಸಿಗ್ನಲ್ಗಳು ಬೇರೆ ಗ್ರಹದಿಂದ ಬಂದ ಕೃತಕ ಸಿಗ್ನಲ್ಗಳಾಗಿದ್ದವು. ಹಾಗಾದರೆ ಈ 1519 ಸಿಗ್ನಲ್ಗಳಿಂದ ನಮಗಿಂತಲೂ ಆಧುನಿಕವಾದ ಯಾವುದೋ ನಾಗರಿಕತೆಯ ಸುಳಿವೇನಾದರೂ ಸಿಕ್ತಾ? ಇದನ್ನು ಕಂಡುಹಿಡಿಯಲು ವಿಜ್ಞಾನಿಗಳು ಒಂದೊಂದೇ ಸಿಗ್ನಲ್ಗಳನ್ನು ಸ್ಟಡಿ ಮಾಡಿದ್ರು. ಆದರೆ ಸಿಕ್ಕ ರಿಸಲ್ಟ್ ಮಾತ್ರ ತೀರಾ ನಿರಾಶಾದಾಯಕವಾಗಿತ್ತು. ಇದಕ್ಕೆ ಕಾರಣ ಏನಂದ್ರೆ, ಅಸಲಿಗೆ ಈ 1519 ಸಿಗ್ನಲ್ಗಳೆಲ್ಲ ನಮ್ಮದೇ technology ಯಿಂದ ಬಂದ ಸಿಗ್ನಲ್ಗಳಾಗಿದ್ದವು. ವಿಜ್ಞಾನಿಗಳಿಂದ ಅತ್ಯಂತ ಸಿಲ್ಲಿ ಅನುಭವದಾದ ಆದರೆ ಅತ್ಯಂತ ಪ್ರಮುಖವಾದ ತಪ್ಪಾಗಿತ್ತು. ಅದು ಏನಂದ್ರೆ, ಮೊದಲೇ ಹೇಳಿದ ಹಾಗೆ ಸ್ಯಾಟಲೈಟ್ಗಳಿಂದ ಬರುವ ಸಿಗ್ನಲ್ಗಳನ್ನು ಫಿಲ್ಟರ್ ಮಾಡಲಾಗಿತ್ತು. ಆದರೆ ನಮ್ಮ ಭೂಮಿ ಮೇಲಿನ ರೇಡಿಯೋಗಳಿಂದ, ಟಿವಿಗಳಿಂದ ಮತ್ತು ಮೊಬೈಲ್ಗಳಿಂದ ಬರುವ ರೇಡಿಯೋ ಸಿಗ್ನಲ್ಗಳನ್ನು ಫಿಲ್ಟರ್ ಮಾಡಲು ವಿಜ್ಞಾನಿಗಳು ಮರೆತುಬಿಟ್ಟಿದ್ರು. ಸೊ ಅಲ್ಲಿಗೆ ಮತ್ತೆ 0 ಫಲಿತಾಂಶ, ಶೂನ್ಯ ಸಂಪಾದನೆ. ಹಾಗಾದ್ರೆ ಇದರ ಅರ್ಥ ಏನು? ಏಲಿಯನ್ಸ್ ಬಗ್ಗೆ ತಿಳಿಯೋದು ಸಾಧ್ಯನೇ ಇಲ್ವಾ? ನಮ್ಮ ಬುದ್ಧಿಮತ್ತೆ, ತಂತ್ರಜ್ಞಾನ ಇನ್ನೂ ಅಷ್ಟರ ಮಟ್ಟಿಗೆ ಬೆಳೆದೇ ಇಲ್ವಾ? ಸದಾಕಾಲ ಕಾಡುವ ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಯಾರು? ಒಟ್ಟಾರೆಯಾಗಿ 97 ಬೃಹತ್ ಗ್ಯಾಲಕ್ಸಿಗಳಲ್ಲಿ ಸಿಕ್ಕ 6 ಮಿಲಿಯನ್ ಸಿಗ್ನಲ್ಗಳಲ್ಲಿ ಒಂದು ಸಿಗ್ನಲ್ ಕೂಡ ಏಲಿಯನ್ಸ್ನ ಅಸ್ತಿತ್ವದ ಕಥೆಗೆ ಪುಷ್ಟಿ ಕೊಡುವಂಥದ್ದಾಗಿರಲಿಲ್ಲ. ಸೊ ಹೀಗಾಗಿ ಈ ಬೃಹತ್ ಬ್ರಹ್ಮಾಂಡದಲ್ಲಿ ಸದ್ಯಕ್ಕೆ ಜೀವಂತ ಇರುವರು ನಾವು ಮಾತ್ರ. ಅದರರ್ಥ ನಮಗೆ ಸಿಕ್ಕಿರುವ ಈ ಭೂಮಿ ಮೇಲಿನ ನಮ್ಮ ಜೀವನ ಅತ್ಯಂತ ವಿರಳ ಮತ್ತು ಅಷ್ಟೇ ಅಮೂಲ್ಯ. ಕಡೆಯದಾಗಿ ಈ ಸೋತ ಅಧ್ಯಯನ ಕೂಡ ನಮಗೆ ಗೆಲ್ಲೋದು ಹೇಗೆ ಅಂತ ತೋರಿಸ್ಕೊಡುತ್ತೆ. ಹೇಗೆ ಗೊತ್ತಾ? ಏಲಿಯನ್ಸ್ ಹುಡುಕೋಕೆ ನಾವು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿದ್ವಿ, ಅತಿ ಬುದ್ಧಿವಂತ ಬ್ರೈನ್ಗಳನ್ನ ಬಳಸ್ಕೊಂಡ್ವಿ, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸಾಧನೆಗಳು ಬಳಸಿದ್ವಿ. ಆದರೂ ಕಡೆಗೆ ಫೇಲ್ ಆದ್ವಿ. It's okay. ಆದರೆ ಒಂದು ಸಾಮಾನ್ಯ ಬಲ್ಬ್ ಕಂಡು ಹಿಡಿಯಲು ಕೂಡ ನಾವು ಅದೆಷ್ಟು ಸಾರಿ ಫೇಲ್ ಆಗಿಲ್ಲ. 1850ರಲ್ಲಿ ಒಂದು ಕಂಪ್ಯೂಟರ್ ಅಂದರೆ ಒಂದು ರೂಮ್ ಸೈಜ್ನಲ್ಲಿ ಇರ್ತಿತ್ತು. ಈಗ ಆ ಒಂದು ಕಂಪ್ಯೂಟರ್ನ 1000 ಪಟ್ಟು ಹೆಚ್ಚು ಪವರ್ಫುಲ್ ಮಷಿನ್ನನ್ನು, ಅಂದರೆ ಲ್ಯಾಪ್ಟಾಪನ್ನು ನಾವು ಕೈಯಲ್ಲಿ ಹಿಡ್ಕೊಂಡು ತಿರುಗಾಡ್ತಾ ಇದ್ದೀವಿ. ಎಷ್ಟು ವೈಫಲ್ಯಗಳ ನಂತರ ಬಂದಿರುವಂಥ ರಿಸಲ್ಟ್ ಯಾವುದು ಅಂದರೆ, ಉದಾಹರಣೆಗೆ ನೀವು ನೋಡ್ತಾ ಇರೋ ಈ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ಗಳು 100 ಸಾರಿ ಫೇಲ್ ಆದರೂ ಕೂಡ ಕಡೆಗೆ ಇತಿಹಾಸವೇ ಬದಲಾಗುವ ಕೆಲಸ ಮಾಡಬಹುದು. ಒಟ್ಟಿನಲ್ಲಿ ಕೋಟ್ಯಂತರ ಜ್ಯೋತಿರ್ವರ್ಷಗಳ ಆಚೆ ನಮ್ಮಷ್ಟೇ ಅಥವಾ ನಮಗಿಂತ ಬುದ್ಧಿವಂತ ಜೀವಿಗಳಿರಬಹುದೇನೋ ಅನ್ನೋ ನಮ್ಮ ನಂಬಿಕೆ ಅಥವಾ ಕಲ್ಪನೆ ಎಂದೂ ಕೊನೆಯಾಗಲ್ಲ. ಹಾಗೇ ಈ ಸಂಶೋಧನೆಗಳು ಕೂಡ. ಯಾರಿಗೊತ್ತು, ಯಾವತ್ತೋ ಒಂದಿನ ಯಾರೊಬ್ಬ ವಿಜ್ಞಾನಿಗೆ ಸಾವಿರಾರು ಜ್ಯೋತಿರ್ವರ್ಷಗಳ ಆಚೆಯಿಂದ ಅದೆಲ್ಲಿಂದಲೋ ಒಂದು ಹಲೋ ಅನ್ನೋ ಸಿಗ್ನಲ್ ಬರ್ಬೋದು. ಅದು ಬರೋವರೆಗೂ ಹುಡುಕಾಟ ನಿರಂತರ. ಇದುವೇ ವೈಜ್ಞಾನಿಕ ದೃಷ್ಟಿಕೋನ, ಇದುವೇ ಗೆಲುವಿನ ದೃಷ್ಟಿಕೋನ. ಇದು ಏಲಿಯನ್ಸ್ನ ಕುರಿತ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ಮತ್ತೊಂದು ವಿಡಿಯೋ. ಈ ವಿಡಿಯೋ ನೋಡಿ ನಿಮಗೇನನ್ನಿಸ್ತು, ನಿಮ್ಮ ಒಂದು ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಎಲ್ಲರೊಂದಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.